बोलो, बोलो भारत माता की नरेंद्र मोदी जी की नमन ನಿಮ್ಮೆಲ್ಲರ ವಿಶ್ವนายಕರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುತ್ತಿರತಕ್ಕಂತ ನರೇಂದ್ರ ಮೋದಿಜಿ ಅವರಿಗೆ ಜೈ ಬೋಲೋ ಭಾರತ ಮಾತಾ ಕಿ ಬರ್ತೇದಂತ ಪಾರ್ಟಿ ಗೆ ಬೋಲೋ ಭಾರತ ಮಾತಾ ಕಿ ವಿಶ್ವนายಕ ನರೇಂದ್ರ మోదీజీ ఇన్వైట్ హరబల్ ప్రైమ్ మినర్ శ్రీ నరేంద్ర మోదీజీ టు దిస్ గ్యదరింగ్ నమ్మ నిశ్వకరెందే భారతదేశ ಹೇಳಿದ್ರೆ ಸಾಲದು ಒಬ್ಬ ದೈವಾನು ನರೇಂದ್ರ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಹೃತ್ಪೂರ್ವಕವಾದಂತ ಸ್ವಾಗತವನ್ನ ಕೋರುತ್ತಿದ್ದೇನೆ ಅದೇ ರೀತಿ ನಮ್ಮ ಪ್ರಧಾನ ಮಂತ್ರಿಗಳಾದಂತ ರೈತ ನಾಯಕರು ಅಂತ ಹೆಸರುವಾಸಿಯಾದಂತ ನಮ್ಮ ಎನ್ ಡಿ ಎ ನಾಯಕರಾದಂತ ಹಿರಿಯರಾದಂತ ಅಪ್ಪಾಜಿ ಅವರು ಸಹ ಈ ಒಂದು ಸಭೆಯಲ್ಲಿ ಆಗಮಿಸಿದ್ದಾರೆ ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಹೃತ್ಪೂರ್ವಕವಾದಂತ ಸ್ವಾಗತವನ್ನ ಬಯಸುತ್ತಿದ್ದೇನೆ ನಮ್ಮ ಭಾರತದ ನೆಚ್ಚಿನ ಪ್ರಧಾನ ಮಂತ್ರಿಗಳಿಗೆ ಸನ್ಮಾನವನ್ನ ಮಾಡಬೇಕು ಅಂತ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತ ಸುಧಾಕರ್ ಅವರಿಗೆ